Hi guys, welcome back. So ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಹೊಸ ವರ್ಷ ನಿಮಗೆ ಆರೋಗ್ಯ, ಆಯುಷು, ನೆಮ್ಮದಿ ಕೊಟ್ಟು ಕಾಪಾಡಲಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಬೇವು ಬೆಲ್ಲ ತಿಂದು ಸಿಹಿ ಕಹಿ ಏನೇ ಬರಲಿ ನಮ್ಮ ಜೀವನದಲ್ಲಿ ಕಷ್ಟ ದುಃಖ ಎಲ್ಲನೂ ಸಮವಾಗಿ ಸ್ವೀಕರಿಸಿ ಮುಂದೆ ನಡೆಯೋದೇ ಜೀವನ ಅಲ್ವಾ. ಸೊ ಆದಷ್ಟು ಎಲ್ರಿಗೂ ಸಿಹಿನೇ ಜಾಸ್ತಿ ಸಿಗಲಿ. ಓಕೆ ಗೈಸ್, ಬ್ಲಾಗ್ನ ನಾನು ಹಬ್ಬದಿಂದ ಶುರು ಮಾಡ್ತಾಯಿದ್ದೀನಿ. ಸೊ ಹೊಸ ವೈಬ್ ಏನೋ ಅಂತಾರಲ್ವ, ನಮಗೆ ಸ್ಪೆಷಲ್ ಹಬ್ಬ ಅಂದರೆ ಯುಗಾದಿನೇ ಆಗಿರುತ್ತೆ. ಸೊ ಹೊಸ ಬಟ್ಟೆ ಹಾಕ್ಕೊಂಡು ಇವಾಗ ಅದೇ ಹೇಳಿದ್ನಲ್ಲ ಗೈಸ್, ನಿನ್ನೆ ಇಲ್ಲ ನಿನ್ನೆ ಬ್ಲಾಗಲ್ಲಿ ಹೇಳಿರ್ತೀನಿ ಅನಿಸುತ್ತೆ, ಸರ್ಪ್ರೈಸ್ ಅಂತ ಅಂದ್ಬಿಟ್ಟು. ಏನಿಲ್ಲ, ಹೊಸ ಗಾಡಿ ತೊಗೋತಾ ಇದ್ದೀವಿ. ಅಂದರೆ ನನ್ನ ಹಸ್ಬೆಂಡ್ಗೆ, ಅವರಿಗೆ ಅಂದರೆ ಸ್ವಲ್ಪ ನೆಸೆಸಿಟಿ ಇತ್ತು, ಹಳೆ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಯ್ತಿತ್ತು. ಸೊ ಅದಕ್ಕೆ ಅವರು ಮೈಲೇಜ್ ಕೊಡುವಂಥ ಗಾಡಿನ ನೋಡ್ಕೊಂಬಂದಿದ್ದಾರೆ, ಬುಕ್ ಮಾಡಿದ್ದಾರೆ. ಇವತ್ತು ಹಬ್ಬದ ದಿನ ಹೋಗಿ ಇಸ್ಕೋಬೇಕು. ಜಸ್ಟ್ ಫೋನಲ್ಲಿ ನೋಡಿದ್ದೆ ಅಷ್ಟೇ. ಇವಾಗ ಹೋಗಿ ಇಸ್ಕೊಳ್ಳೋಣ ಬನ್ನಿ. Hi boss, hi boss, happy Ugadi.
Thank you Vishwasa.
Thank you.
ಕಣ್ಣು ನೋವ್ತಾ ಇದೆ.
ಕಣ್ಣು ಹೋಗ್ತಾಯಿದೆ, ಇನ್ನೂ ಸರಿ ಹೋಗಿಲ್ಲ ಅವರಿಗೆ ಕಣ್ಣು. ಪ್ಲೀಸ್ ಬೇವು ಬೆಲ್ಲ ತಿನ್ಸೋಣ. ಜೈ ಶ್ರೀರಾಮ್ ತಿರುಗ್ತಾ ಇದ್ದೀನಿ.
ಹ್ಞೂ ತಗೋ.
ಹ್ಞೂ ನನಗೆ
ಪಾಪುಗೆ
ಪಾಪು ಒಂಚೂರು ಬೆಲ್ಲ ತಿನ್ಸೋಣ. ಬೇವು ತಿನ್ಸು, ಮೂರು ಬೇವು ಎತ್ಕೊ, ಮೂರು ಬೇವು ಎತ್ಕೊ, ಎಲೆ ಎತ್ಕೊ, ಮೂರು ಎಲೆ.
ಎರಡು.
ಜಾಸ್ತಿ ಸ್ವೀಟ್ ಎತ್ಕೊ, ಜಾಸ್ತಿ ಸ್ವೀಟ್ ಎತ್ಕೊ. ವರ್ಷ ಈ ವರ್ಷ ಎಲ್ಲ ಸ್ವೀಟ್ ಚೆನ್ನಾಗಿ ಸಿಗಲಿ ಅಂತ.
ಮಧುಮಾ, ಏನು ಮಾಡ್ತಾ ಇದೆಯಾ ಮಗಳೇ?
ನಮ್ಮ ಪುಟಾಣಿ ತಿನ್ಸೋಣ ಬನ್ನಿ ಗೈಸ್. ಅವ್ರಿಗೆ ಯಾವಾಗಲೂ ಸ್ವೀಟಾಗೇ ಇರಬೇಕು, ಸ್ವೀಟ್ ಮಾತ್ರ ತಿನ್ನಿಸ್ತೀನಿ. ಅವಳು ಬರೇ ಇದ್ರೆ ಕಿತಾಪತಿಗಳು ಗೈಸ್, ಏನು ಮಾಡ್ತಾಳೆ ನೋಡಿ. ಇಲ್ಲಿರೋ ಪೇಪರ್ಗಳನ್ನೆಲ್ಲ ತಿಂತಾಳೆ. ವಾ, ಎಷ್ಟು ಕೇರ್ಫುಲ್ ಆಗಿದ್ರು ಕಷ್ಟ. ಎಲ್ಲ ಚಿನ್ನಮ್ಮ ಇಲ್ಲ ಅನ್ನ. ವಾವ್ ವಾವ್, ಅದೆಲ್ಲ ತಿನ್ಬಾರ್ದು ಕುಡಿ. ಏನಪ್ಪ?
ಟೈಮ್ ಆಯಿತು.
ಓಕೆ ಗೈಸ್, ಟೈಮ್ ಆಯಿತು, ಬಡ್ಕೊಂತವ್ರೆ. ಹೊರಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಗೈಸ್, ದಾಲ್ ಕಿಚಡಿ ಮಾಡಿದ್ದೀನಿ, ಅದಕ್ಕೆ ಒಗ್ಗರಣೆ ಹಾಕಬೇಕು. ಒಂಚೂರು ಗೋಡಂಬಿ ಎಲ್ಲ ಹಾಕಿ ಲಾಸ್ಟಲ್ಲಿ ಒಂಚೂರು ಲೆಮನ್ ಹಿಂಡಬೇಕು. ಸೊ ಟೇಸ್ಟ್ ಚೆನ್ನಾಗಾಗಿದೆ.
ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಗೋಡಂಬಿ. Rice ready. Guys, ಮನೇಲಿ ಈ ಹಸಿರು ತೋರಣ ಇದ್ದರೆ ಏನು ಚೆನ್ನಾಗಿರುತ್ತಲ್ಲ ಗೈಸ್, ಅದೇ ಒಂದು ಯುಗಾದಿ ಹಬ್ಬದ ಕಳೆ. ನಾನು ಈ ಥರ ಪೂಜೆ ಮಾಡಿದೆ. ಗ್ಲಾಸ್ ನೋಡಿ ನಂಗೆ ನಿಜ ನಗು ತಡ್ಕೊಳಕ್ಕಾಯ್ತಿಲ್ಲ. ಹಾಯ್.
ನಗು ಏನು ಯಾವ್ದೋ ಸಿಕ್ತು ಹಾಕೋ ಮುಂದೆ, ಅದೇನು ನಗೋದೇನೈತೆ ನೋಡು ಮಗಳೇ.
ಕಲರ್ ಕಲರ್ ಐತಲ್ಲ, ಅದಕ್ಕೆ ನಗು ಬರ್ತೈತೆ.
ಸನ್ ಗ್ಲಾಸ್ ಇತ್ತು ಬಿಡು,
ಅವಳಿಗೂ ಬರ್ತೈತೆ.
ಸನ್ ಗ್ಲಾಸ್ ಅಲ್ವಾ ಮಗಳೇ? ಬಿಸಿಲಲ್ಲಿ ಹೋಯ್ತಾ ಇದೀವಲ್ಲ, ತಂಪಾಗಿರ್ಲಿ ಅಂತ ಹಾಕೊಂಡಿದ್ವಿ.
ಕಣ್ಗಾಯಾಗಿ ಅಂತ ಹೇಳಿದ್ದೀನಿ.
ಕಮ್ಮ ಓನ್ ಮಗಳೇ, ಹಾಯ್ ಹಾಯ್.
ಗೈಸ್, ಇವಾಗ ಬಂದ್ವಿ ಬಜಾಜ್ ಶೋರೂಮ್ಗೆ. ಸೊ ಗೆಸ್ ಮಾಡ್ತಾರೆ ಯಾವ ಗಾಡಿ ಅಂತ, ಇನ್ನೇನು ವೀಡಿಯೋದಲ್ಲಿ ಬಂದ್ಬಿಡುತ್ತೆ. ಸೊ ಅದಕ್ಕೆ ಕ್ಲೂ ಏನಂದರೆ ಸೆವೆಂಟಿ ಫೈವ್ ಮೈಲೇಜ್ ಕೊಡುತ್ತಂತೆ ಅದು. ಸೊ ನನ್ನ ಹಸ್ಬೆಂಡ್ಗೆ ನೀಡಿತ್ತು, ಯಾಕಂದರೆ ಅವ್ರು ತುಂಬ ಲಾಂಗ್ ಹೋಗೋದ್ರಿಂದ ಅವ್ರಿಗೆ ಒಳ್ಳೆ ಮೈಲೇಜ್ ಸಿಗುವಂಥ ಗಾಡಿ ಬೇಕಿತ್ತು. ಸೊ ಅದಕ್ಕೆ ಅವ್ರಿಗೆ ಅವ್ರು ಕಂಫರ್ಟಬಲ್ ಆಗಿರೋವಂಥ ಗಾಡಿನ ಬುಕ್ ಮಾಡ್ತಿದ್ದಾರೆ. ಈಗ ಬರುತ್ತೆ ನೋಡಿ ಹೊಸ ಗಾಡಿ ಇದೆ, ಬಜಾಜ್ ಪ್ಲಾಟಿನಮ್. ಸೊ ಸಿಂಪಲಾಗಿದೆ. ಓಕೆ, ಅವ್ರಿಗೆ ಇಷ್ಟ ಆಗ ಆಗಬೇಕಷ್ಟೆ.
ಹಬ್ಬದ ದಿನ ನನ್ನ ಮಗಳು ನನ್ನ ಹೆಂಡತಿ ಜೊತೆ ತಗೊಂತಾ ಇದ್ದೀನಿ.
ಹ್ಞೂ
Super, love you.
ಅಯ್ಯಯ್ಯೋ, Guys, ಅವ್ರಿಗೆ ತುಂಬ ಆಸೆ ಇದ್ದಿದ್ದು ಬುಲೆಟ್ ತೊಗೋಬೇಕು ಅಂತ. ಸೊ ಆಮೇಲೆ ಪ್ಲ್ಯಾನ್ ಚೇಂಜ್ ಮಾಡಿ ಇದನ್ನು ತೊಗೋತಾ ಇದ್ದೀವಿ. ನೆಕ್ಸ್ಟು ಕಮ್ಮಿಂಗಲ್ಲಿ ತೊಗೋತಾರೆ ಬುಲೆಟು. ಅಂದರೆ ಅವ್ರಿಗೆ ಇವಾಗ ಇದು ನೆಸೆಸಿಟಿ ಇತ್ತು, ಸೊ ಅದಕ್ಕೆ ತೊಗೊಂಡಿದ್ದಾರೆ. ಇಲ್ಲೋಡು ಇಲ್ಲೋಡು ಇಲ್ಲಿ.
ವಾವ್.
ಹಾಯ್, ಸೂಪರ್ ಸೂಪರ್ ಅಲ್ಲ ಮಗ? ಹಾಯ್. ಹ್ಞೂ, ಏನು?
ಗೈಸ್, ಹಂಗೆ ಗಾಡಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಡೈರೆಕ್ಟ್ ಟೆಂಪಲ್ಗೆ ಬಂದ್ವಿ. ಸೊ ಇದು ಕಡಗಬೇರೆಯಲ್ಲಿರೋದು ಮುತ್ತರಾಯ ಸ್ವಾಮಿ ಟೆಂಪಲು. ನಮ್ಮ ಮನೇಲೆಲ್ಲ ಆಂಜನೇಯನ ಭಕ್ತರೇ ಜಾಸ್ತಿ. ಸೊ ಅದಕ್ಕೆ ಇಲ್ಲೇ ಬಂದ್ವಿ. ಆರ್ನ ಸಿಕ್ಕಾಪಟ್ಟೆ ತೀಟೆ ಗೈಸ್, ಎಲ್ಲೂ ಒಂದು ನಿಮಿಷ ಇರಲ್ಲ. ಮನೇಲಿದ್ದರೆ ಅಷ್ಟೇ ಅವಳನ್ನ ಸಂಭಾಳ್ಸೋಕ್ಕಾಗಲ್ಲ, ಆಚೆ ಕರ್ಕೊಂಡೋದ್ರಂತೂ ಫುಲ್ ಅವಳನ್ನ ಹಿಡಿಯೋದೇ ಆಗೋಗುತ್ತೆ.
ಯಾರಮ್ಮ ಕೊಡಿ ಮಾಮಿ ಕೈ ಮುಗ್ದು, ಮಾಮಿ ಕೈ ಮುಗ್ದು.
ಇರ್ಲಿ ಇರ್ಲಿ, ಕೂತ್ಕೋ. ಗೈಸ್, ನಮ್ಮಮ್ಮ ಒಬ್ಬಟ್ಟು ಮಾಡ್ತವ್ರೆ. ಮಧ್ಯಾಹ್ನ ಹೋಯ್ತು, ನಾವು ಬರೋದೇ ಬೇಗ ಬಾ ಅಂತ ಹೇಳಿತ್ತು. ಅಲ್ಲೇ ಒಂದು ಗಂಟೆನೇ ಆಗೋಯ್ತು. ಹೆಸ್ರು ಬೇಳೆ, ಕಾಳುಗೊಜ್ಜು, ಅಲ್ಲಿ ಒಬ್ಬಟ್ಟಿನ ಸಾರು. ಗೈಸ್, ನನ್ನ ಔಟ್ಫಿಟ್ ಬಂದು ನೋಡಿ ಈ ಥರ ಇದೆ. ನಿಮಗೆ ಮೊನ್ನೆ ತೋರಿಸ್ದೆ. ಲೈಟ್ ಆಗ್ತೀನಿ ಗೈಸ್. ಅಲ್ಲಿ ಬೇರೆ ನಿದ್ದೆ ಹೊಡಿತವ್ರು ಗೈಸ್. ಈ ಥರ ಇದೆ ಒನ್ ಪೀಸ್ ಡ್ರೆಸ್. ಚಾಕಿ ಅರ್ನ ಚಾಕಿ. ಗೈಸ್, ಇದು ನೆಕ್ಸ್ಟ್ ಡೇ, ಹಬ್ಬ ಅದು ನೆಕ್ಸ್ಟ್ ಡೇ. ಸೊ ನಾವು ಸ್ವಲ್ಪ ಜಯನಗರ ಆಯಿತು, ಜಯನಗರ್ ಮತ್ತು ಚಿಕ್ಕಪೇಟೆಗೆ ಹೋಗಿದ್ವಿ. ರೆಂಟಿಗೆ ಅಂದ್ಬಿಟ್ಟು ಜಯನಗರ್ಗೆ ಹೋದ್ವಿ. ಪ್ರೈಸೇ ಜಾಸ್ತಿ ಆಯಿತು ಗೈಸ್. ಏನು ರೆಂಟಿಗೇ ಟೆನ್ ತೌಸಂಡ್ ಕೇಳ್ತಾರೆ. ಸೊ ಅದಕ್ಕೆ ನಾವು ಚಿಕ್ಕಪೇಟೆಗೇ ಹೋದ್ವಿ, ಅಂದರೆ ಬ್ರೈಡ್ ಕಲೆಕ್ಷನ್ಸ್ಗೆ. ರೇಷ್ಮಾ ರೇಷ್ಮಂದು ನೈಟ್ ರಿಸೆಪ್ಷನ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನೋಡೋಕೆ ಹೋಗಿದ್ವಿ.
ಗೈಸ್, ಫೈನಲಿ ಇಲ್ಲಿ ಸೆಲೆಕ್ಟ್ ಆಯಿತು ಚಿಕ್ಕಪೇಟೆಯಲ್ಲಿ ರೇಷ್ಮಂದು ನೈಟ್ ರಿಸೆಪ್ಷನ್ದು. ಸೊ ಇದೇನೆ ಬ್ಲರ್ ಮಾಡಿದ್ದೀನಿ ನೋಡಿ. ಸೊ ನೀವು ನೋಡಬೇಕಾದ್ರೆ ನೆಕ್ಸ್ಟ್ ನಾನು ಮದುವೆ ವ್ಲಾಗ್ ಹಾಕಿದಾಗ ಅದನ್ನು ತೋರಿಸ್ತೀನಿ. ಸೊ ನೋಡಿ, ಇಲ್ಲೂ ತುಂಬ ಕಲೆಕ್ಷನ್ಸ್ ಇದ್ದು, ಚೆನ್ನಾಗಿದ್ದು. ಹೆಂಡ್ತಿದ್ದು ರಿಸೆಪ್ಷನ್ ಫೈನಲ್ ಮಾಡ್ದೆ.
ದಯವಿಟ್ಟು ದಯವಿಟ್ಟು.
ಗೈಸ್, ಸೆಲೆಕ್ಷನ್ ಎಲ್ಲ ಮುಗೀತಲ್ಲ, ಸೊ ಹಂಗೆ ಜ್ಯೂಸ್ ಕುಡ್ಕೊಂಡು ಎಲ್ಲರೂ ಇನ್ನೇನು ಮನೆ ಕಡೆ ಹೊರಡಬೇಕು ಗೈಸ್. ಇನ್ನೇನು ಮತ್ತೆ ಇನ್ನೇನು ಶಾಪಿಂಗ್ ಇಲ್ಲ. ಆ್ಯಕ್ಚುಲಿ ನಾನು ನನ್ನ ತಮ್ಮನ ಸೆಲೆಕ್ಟ್ ಮಾಡೋಕ್ಕೆ ಅಂತ ಹೋದೆ, ಬಟ್ ಅವಂದೇ ಆಗಲಿಲ್ಲ. ಸೊ ಒಬ್ರದ್ದಾಯಿತು, ಅವನದು ಸೆಲೆಕ್ಟ್ ಮಾಡೋಕ್ಕೆ ಹೋಗಬೇಕಿತ್ತು, ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋಗಬೇಕು. ನೆಕ್ಸ್ಟ್ ಅಲ್ಲಿಂದ ಡೈರೆಕ್ಟ್ ಡಿ ಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ ಗೈಸ್. ಊಟ ಎಲ್ಲ ಪಾರ್ಸೆಲ್ ತೊಗೊಂಡು ನೈಟ್ ಆಗಿಬಿಟ್ಟಿತ್ತು. ನಾವು ಮನೆಗೆ ಬಂದಾಗ ಲೆವೆನ್ ಆಗಿತ್ತು. ಸೊ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ಸ್ ಇತ್ತು, ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ನಾಳೆ ಬಾಡೂಟ ಗೈಸ್ ಹೊಸತಡ್ಕು. ಸೊ ಅದನ್ನು ವ್ಲಾಗ್ನ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ ನೋಡಿ. ಗೈಸ್, ಪೂಜೆ ಮಾಡ್ತವ್ರೆ. ಮತ್ತು ಮಂಗಳವಾರ ಅಲ್ವಾ, ವಾರ ಐತೆ. ಇಲ್ಲಿ ನಾವು ಹೊಸ್ತಡ್ಕಿಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಮಾರ್ನಿಂಗ್ ಟಿಫನ್ಗೆ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ವಿಷಲ್ ಬಿಡ್ತಾ ತೆಗಿಯೋದನ್ನು. ಗೈಸ್, ಬಿರಿಯಾನಿ ಆಗೈತೆ. ಲೆಂಕ್ ಇಟ್ಟವ್ರು ಮಟನ್ಗೂ ಮಟನ್ಗ ಮಟನ್ಗೆ ಇಟ್ಟವ್ರೆ. ಇದು ಪೆಪ್ಪರ್ ಡ್ರೈ ಮಾಡಬೇಕು. ಯಾರೂ ಇಲ್ಲ, ಅನ್ನ ಒಬ್ಬಳೆ ಅವಳೆ. ಗೈಸ್, ಬಿರಿಯಾನಿ ಮಿಕ್ಸ್ ಮಾಡಬೇಕು ಗೈಸ್. ಮಿಕ್ಸ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡೋಣ. ಗೈಸ್, ಬಿರಿಯಾನಿ ರೆಡಿ. ಸ್ವಲ್ಪ ಸಾಫ್ಟ್ ಆಗ್ಬಿಟ್ಟೈತೆ ಗೈಸ್. ಕುಕ್ಕರಲ್ಲಿ ನಾನು ಕುಕ್ಕರಲ್ಲಿ ಮಾಡಲ್ಲ ಬಿರಿಯಾನಿ ಇಲ್ಲ, ಇವತ್ತು ಬೇಗ ಆಗಲಿ ಅಂತ ಕುಕ್ಕರಲ್ಲಿ ಮಾಡಿದ್ದಕ್ಕೆ. ಟೇಸ್ಟ್ ನೋಡುವ, ಟೇಸ್ಟ್ ಸಕ್ಕತ್ತಾಯ್ತಾ ಗೈಸ್. ಇದೇನೋ ಮಟನ್ ಇದು ಮಾಡ್ಕೊಂಡವ್ರು ಫ್ರೈ, ಇಲ್ಲಿ ಮೊಟ್ಟೆ ಕೋಳಿ ಸಾರು. ಗೈಸ್, ಇವ್ರು ಇದನ್ನ ಮಾಡಿದ್ದು ಮಟನ್ ನನ್ಗೆ ಆಗಲ್ವಲ್ಲ ಗೈಸ್. ಮಟನ್ ನೋಡ್ದಾಗಿಂದ ನಂಗೆ ಯಾಕೋ ಏನೂ ತಿಂತಾನೇ ಇಲ್ಲ ನಾನು. ಸ್ಮೆಲ್ಲಿಗೆ ಬಿರಿಯಾನಿ ಹಾಕೊಂಡು ನೋಡಿ ಹಂಗೆ ವಾಪಸ್ ಕೊಟ್ಬಿಟ್ಟೆ ನಮ್ಮ ಮಮ್ಮಿಗೆ.
ಸುಬ್ಬಿ. ಗೈಸ್, ಮನೆಗೆ ಬಂದೆ. ಸೊ ಎಲ್ಲ ಪಾರ್ಸೆಲ್ ತೊಗೊಂಬಂದೆ ಗೈಸ್. ಅಲ್ಲಿ ಏನೂ ತಿನ್ನೋದಕ್ಕಾಗಲಿಲ್ಲ ನನಗೆ. ಯಾಕೋ ಇವತ್ತು ಬೆಳಗ್ಗೆ ಕಾಫಿ ಬಿಟ್ಟರೆ ಐದು ಗಂಟೆವರೆಗೂ ನಾನು ಊಟನೇ ಮಾಡಿಲ್ಲ. ಸೊ ಈಗ ಅನ್ನಕ್ಕೆ ಇಟ್ಟೆ, ಅದು ತಿನ್ನೋಕ್ಕಾಗಲಿಲ್ಲ. ಎರಡು ತುತ್ತು ತಿಂದು ಸೈಡ್ಗೆ ಇಟ್ಟೆ. ಯಾಕೋ ಹೋಯ್ತಾನೆ ಸೇರ್ತಾನೆ ಇಲ್ಲ ನಾನ್ ವೆಜ್ಜು. ನೋಡೋಣ ಏನಕ್ಕೆ ಹಿಂಗಾಯ್ತು. ಫಸ್ಟ್ ಟೈಮ್ ನನಗೆ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗಿರೋದು. ನಾನು ಫಸ್ಟ್ ಟೈಮ್ ನಾನು ನಾನ್ ವೆಜ್ ಮಾಡಿದ್ರೂ ತಿಂದಿರ ಇಷ್ಟು ನನಗೆ ಆಗ್ತಾನೇ ಇಲ್ಲ ಅನ್ನೋ ಥರ ನನಗೆ ರಿಯಾಕ್ಟ್ ಆಗ್ತಾಯಿರೋದು ಇವತ್ತೇ. ಏನೋ ಸ್ಮೆಲ್ಲಿಗೇನೋ ಜಾಸ್ತಿ ಎಲ್ಲ ಐಟಮ್ಸ್ ಇರ್ತಲ್ಲ, ಸ್ಮೆಲ್ಲಿಗೇನೋ ಹಂಗಾಗಿರಬೇಕು. ಸೊ ನೋಡೋಣ ಇವತ್ತು ಸುಮ್ಮನೆ ಫೋರ್ಸಬಲಿ ತಿನ್ನೋದು ಭಾಳ ಇಷ್ಟ ಇಲ್ಲ ಅಂದಮೇಲೆ. ನೋಡಿದ್ರಲ್ಲ, ಹೊಸ ವರ್ಷದಿಂದ ಹೊಸತಡ್ಕಿನವರೆಗೂ ತ್ರೀ ಡೇಸ್ ವ್ಲಾಗ್ ಕಂಟಿನ್ಯೂಸ್ ಆಗಿ ಒಂದೇ ಇದರಲ್ಲಿದೆ. ಅಂದರೆ ಜಾಸ್ತಿ ಮಾಡೋದಕ್ಕಾಗಿಲ್ಲ, ಸಿಂಪಲಾಗಿ ವ್ಲಾಗ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching.